ಯಾರ ಸಂಬಂಧ ಹಾಳು ಮಾಡಲಿಕ್ಕೆ ಬರಬೇಡಿ. ಸುಮ್ಮನೆ ನೀವು ಇಲ್ಲಿ ಬಂದು ಮಾಡೋದು, ಸುಮ್ಮನೆ ಎಲ್ಲದರಲ್ಲೂ ಕಾಲು ಅಡ್ಡ ತಂದು ಮಾತಾಡ್ತಾರೆ ನೋಡಿ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವಾಗ ಕ್ಲಾರು ಇದ್ದಾನೆ, ಹಾಗೆ ನಾನು ಮತ್ತು ಕ್ಲಾರು ಒಂದು ರೀಲ್ ಮಾಡೋಣ ಅಂತ ಹೇಳಿ ಹೊರಟಿದ್ದೀವಿ. ಅಪರೂಪ ಅವನಿಗೆ ರಜೆ ಸಿಗೋದು, ಅವನು ಬಂದರೆ ಅವನ ಜೊತೆ ಕೆಲವು ರೀಲ್ಸ್ ಎಲ್ಲ ರೆಡಿ ಮಾಡಿ ಇಡೋದು ನಾವು, ಮಾಡೋಣ ಅಂತ ಹೇಳಿ. ಮತ್ತು ಕೆಲವು ಫ್ಯಾಮಿಲಿ ರೀಲ್ಸ್ ಹೀಗೆಲ್ಲ ಮಾಡೋದು. ಈಗ ಅದಕ್ಕೆ ಹೊರಟಿದ್ದೀನಿ. ನನ್ನ ಹಸ್ಬೆಂಡಿಗೆ ಹೇಳಿದೆ ರೀಲ್ಸ್ ಮಾಡೋಣ ಅಂತ ಹೇಳಿ. ಅವರಿಗೆ ಇವತ್ತು ತುಂಬ ಸ್ವಲ್ಪ ಬ್ಯಾಕ್ ಪೇಯ್ನ್ ಅಂತೆ. ಹಾಗೆ ನನ್ನ ಪಾರ್ಟ್ನರ್ ಇವತ್ತು ನ ಕ್ಲಾರು, ಹಾಗಾಗಿ ನಾವು ಹೊರಡ್ತಾ ಇದ್ವಿ. ಇಲ್ಲೇ ನಾವು ಹತ್ರದಲ್ಲಿ ಇದುಂಟು ನೋಡಿ, ಇಲ್ಲಿ ಗುಡ್ಡಕ್ಕೆ ಹೋಗ್ತಾ ಇರ್ತೀವಿ ಒಂದು ಕಡೆ, ಅಲ್ಲೇ ಮಾಡೋಣ ಅಂತೇಳಿ. ಅಲ್ಲಿ ರೋಡಲ್ಲೆಲ್ಲ ತುಂಬ ಚೆನ್ನಾಗಾಗತ್ತೆ, ಹಾಗೆ ಒಂದು ರೌಂಡ್ ಹೋದಂಗೆ ಆಗುತ್ತೆ ಅಂತೇಳಿ ಈ ಡ್ರೆಸ್ಸನ್ನು ನಾನು ಹಾಕ್ತಾ ಇದ್ದೀನಿ. ಇದು ನನ್ನ ಡ್ರೆಸ್, ನಾನು ಹಾಕಿದ ಮೇಲೆ ನಿಮಗೆ ತೋರಿಸ್ತೀನಿ. ಚೆನ್ನಾಗಿದೆ ಇದು, ತುಂಬ ಕಾಟನಲ್ಲಿ ಇದೆ ಇದು. ಇದರ ಲಿಂಕ್ ಎಲ್ಲ ಬೇಕಿದ್ರೆ ಅಥವಾ ಇದು ಬೇಕಿದ್ರೆ ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಎಲ್ಲ ಸೈಜಲ್ಲಿ ನಿಮಗೆ ಸಿಗುತ್ತೆ ಇದು. ಹಾಕಿದ ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ನೀವೇ ಹೇಳಿ. ತುಂಬ ಚೆನ್ನಾಗಿದೆ ಇದು ಡ್ರೆಸ್, ಸಾಫ್ಟ್ ಆಗಿ. ಹಾಗೂ ಕೆಳಗಡೆ ಇದು ಕಟ್ ಕೂಡ ಇದೆ, ಇದಕ್ಕೆ ಶೂ ಎಲ್ಲ ಹಾಕಿದ್ರೆ ನೀವು ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಈಗ ರೆಡಿ ಆಗೋಣ. ಆದರೆ ರೆಡಿ ಆಗೋದಕ್ಕಿಂತ ಮುಂಚೆ ಹೊರಗಡೆ ಈಗ ಮೂರು ಗಂಟೆ ಆಗ್ತಾ ಬಂತು. ಮೂರು ಗಂಟೆಗೆ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ. ಮೂರು ಗಂಟೆ ಅಂತಲ್ಲ, ನಾನು ಯಾವಾಗಲೂ ಹಾಗೆ ನಿಮಗೆ ಹೇಳುದು, ನಾವೇನು ಮಾಡಬೇಕು, ಹೊರಗಡೆ ಇರಲಿ ಅಥವಾ ಮನೆಯಲ್ಲಿ ಇರಲಿ, ಎಂತಾದ್ರೂ ಕೆಲಸ ಮಾಡುವಾಗ ಅಥವಾ ಏನಾದರೂ ಮಾಡುವಾಗ ಉಂಟು ನೋಡಿ, ಹೆಚ್ಚಾಗಿ ಆಫೀಸ್ಗೆ ಹೋಗೋರಿರ್ಲಿ ಅಥವಾ ಏನಾದರೂ ಇದ್ರೆ ನೀವೇನು ಮಾಡಬೇಕು, ಸನ್ಸ್ಕ್ರೀನನ್ನು ಹಾಕಬೇಕು. ಅದರ ಮೇಲೆ ನೀವು ಯಾವುದು ಮೇಕಪ್ ಬೇಕಿದ್ರೂ ಮಾಡಿ ಪರವಾಗಿಲ್ಲ, ಆದರೆ ಹೊರಗಡೆ ಸೂರ್ಯನ ಕಿರಣಕ್ಕೆ ಹೋಗುವಾಗ ನೀವು ಸನ್ಸ್ಕ್ರೀನನ್ನು ಹಾಕಿದ್ರೆ ತುಂಬ ಬೆಸ್ಟ್. ಕೆಲವರು ಏನೆನಿಸ್ತಾರೆ, ಈಗ ಸೂರ್ಯನ ಕಿರಣ ಇದ್ರೆ ಅದರ ಯು ವಿ ರೇಸಿಂದ ನಮಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ನಾವು ಸನ್ಸ್ಕ್ರೀನ್ ಹಾಕ್ತೀವಿ ಹಾಗೆ ಅಂತಲ್ಲ. ಬೇರೆ ಪ್ರಾಬ್ಲಮ್ ಕೂಡ ಸನ್ಸ್ಕ್ರೀನ್ ಒಳ್ಳೆ ಸೊಲ್ಯೂಷನ್. ಈಗ ನಿಮ್ಗೆ ಕೆಲವರಿಗೆ ಸ್ಕಿನ್ ಕ್ಯಾನ್ಸರ್ ಎಲ್ಲ ಆಗುತ್ತೆ, ನೀವು ನೋಡಿರ್ಬೋದು. ಅದಕ್ಕೆಲ್ಲ ನಿಮ್ಗೆ ಬೆಸ್ಟ್ ಆಪ್ಷನ್ ಏನು ಗೊತ್ತುಂಟ, ನಾವು ಸನ್ಸ್ಕ್ರೀನ್ ಹಾಕಿದ್ರೆ ಅದೆಲ್ಲ ಬರೋದೇ ಇಲ್ಲ ನಮಗೆ. ಸ್ಕಿನ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ ನಾವು ಸನ್ಸ್ಕ್ರೀನ್ ಹಾಕಿದ್ರೆ. ಯಾಕೆಂದ್ರೆ ಸೂರ್ಯನ ಯು ವಿ ಕಿರಣ ತುಂಬಾ ಹಾಳು ನಮ್ಮ ಸ್ಕಿನ್ನಿಗೆ ಹಾಶ್ ಮಾಡುತ್ತೆ, ನಮ್ಮ ಸ್ಕಿನ್ ಅನ್ನು ಹಾಳು ಮಾಡುತ್ತೆ. ಹಾಗಾಗಿ ನಾವು ಇಂಥದ್ದೆಲ್ಲ ಹಾಕಿದ್ರೆ ಅದರಿಂದ ನಾವು ಬಚಾವ್ ಆಗ್ಬಹುದು. ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ಈಗ ಕೆಲವರು ನೀವು ನೋಡಿರ್ಬೋದು, ಆ ಏಜ್ ಆಗ್ತಾ ಬರುವಾಗ ಬರುವಾಗ ಮುಖದಲ್ಲೆಲ್ಲ ನೆರಿಗೆ ಸ್ಟಾರ್ಟ್ ಆಗುತ್ತೆ. ಕೆಲವರ ಮುಖದಲ್ಲಿ ಕಪ್ಪು ಕಪ್ಪು ಕಲೆ, ಸ್ಕಿನ್ ಮೇಲೆ ಒಂದು ಕಪ್ಪು ಕಪ್ಪು ಕಲೆ ಕಾಣ್ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಹೇಗೆ ಗೊತ್ತುಂಟ, ನಾವು ಸನ್ಸ್ಕ್ರೀನ್ ಎಲ್ಲ ಸರಿಯಾಗಿ ನಮ್ಮ ಸ್ಕಿನ್ ಅನ್ನೆಲ್ಲ ಸರಿಯಾಗಿ ನೋಡದಿದ್ರೆ ಆಗತ್ತೆ. ಕಣ್ ಕೆಳಗಡೆ ನೆರಿಗೆ ಕಾಣೋದು, ಈ ರೀತಿ ವಯಸ್ಸಿಗಿಂತ ಮೊದಲೇ ನಾವು ದೊಡ್ಡವರಾಗಿ ಕಾಣ್ತೀವಿ ನೋಡಿ, ಏಜ್ ಆದಂಗೆ ಕಾಣ್ತೀವಿ. ಈ ರೀತಿ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದೇನೆ, ಸ್ಕಿನ್ ಬೇಗನೆ ಟ್ಯಾನ್ ಆಗುತ್ತೆ ಎಲ್ಲರದ್ದು. ನಾನು ನೋಡಿದ್ದೀನಿ, ಸೂರ್ಯನ ಕಿರಣಕ್ಕೆ ಹೋದ್ರೆ ಸಾಕು ಸ್ಕಿನ್ ತುಂಬಾ ಟ್ಯಾನ್ ಆಗಿ ಹೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದು ನಿಮಗೆ ಸನ್ಸ್ಕ್ರೀನ್ ಅನ್ನು ಹಾಕಿ ಅಂತ. ಆಲ್ಮೋಸ್ಟ್ ಇದು ಖಾಲಿ ಆಗ್ತಾ ಬಂದಿದೆ. ಸೊ ಕೆಲವೊಮ್ಮೆ ಏನು ಗೊತ್ತು, ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ ನಿಮಗೆ ಗೊತ್ತಿರುವ ಹಾಗೆ. ಹಾಗಾಗಿ ಸನ್ಸ್ಕ್ರೀನ್ ಎಲ್ಲ ಹಾಕಿದ್ರೆ ಸ್ವಲ್ಪ ಮಾಯಿಶ್ಚರ್ ಆಗಿ ಉಳಿಯುತ್ತೆ. ಹಾಗೂ ನಾನು ಯಾವಾಗಲೂ ಯೂಸ್ ಮಾಡೋದು ಕ್ಯೂರ್ ಸ್ಕಿನ್. ಇದರಲ್ಲಿ ಇದು ಹಾಕಿದ್ರೆ ಉಂಟಲ್ಲ, ನನಗೆ ಬೇರೆ ಮಾಯಿಶ್ಚರೈಸರ್ ಹಾಕ್ಬೇಕಂತಾನೆ ಇಲ್ಲ. ಹಾಗೂ ನಾನಿಲ್ಲಿ ಯಾವಾಗಲೂ ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಇದು ಸನ್ಸ್ಕ್ರೀನ್. ನನಗಿದು ತುಂಬಾ ಬೆಸ್ಟ್ ಅಂತ ಅನಿಸುತ್ತೆ. ಯಾಕೆ ಗೊತ್ತುಂಟ, ಇದು ಹಾಕಿದ್ರೆ ನನಗೆ ಬೇರೆ ಮಾಯಿಶ್ಚರೈಸರ್ ಹಾಕ್ಬೇಕಂತ ಇಲ್ಲ ಇಲ್ಲ ತುಂಬಾ ಚೆನ್ನಾಗಿ ಇದು ಬ್ಲೆಂಡ್ ಕೂಡ ಆಗುತ್ತೆ. ಹಾಗೂ ನೆಕ್ಸ್ಟ್ ನಮ್ಮ ಮುಖದಲ್ಲಿ ವೈಟ್ ಕಾಸ್ಟ್ ಎಲ್ಲ ಬಿಡುತ್ತೆ ಕೆಲವು ಸನ್ಸ್ಕ್ರೀನ್ ಹಾಕಿದ್ರೆ ನಾವು, ಆ ರೀತಿ ಎಲ್ಲ ಇದು ಆಗುದಿಲ್ಲ. ತುಂಬಾ ಲೈಟ್ ವೇಟ್ ಕೂಡ ಇದೆ ಹಾಗೂ ಚೆನ್ನಾಗಿದೆ ಇದು. ಹಾಗೂ ಇದೊಂಥರ ಗ್ರೀಸಿ ಗ್ರೀಸಿ ಕೂಡ ಆಗುದಿಲ್ಲ. ಹಾಗೂ ನೆಕ್ಸ್ಟ್ ಓವರ್ ಏನು ಸ್ಮೆಲ್ ಕೂಡ ಇಲ್ಲ ಇದರಲ್ಲಿ. ಹಾಗೂ ಇದು ಸ್ವಲ್ಪ ಗ್ರೀಸಿ ಗ್ರೀಸಿ ಎಲ್ಲ ಆಗುತ್ತೆ ನೋಡಿ, ಆ ರೀತಿ ಏನೂ ಆಗುದಿಲ್ಲ. ಹಾಗೂ ಸ್ಮೆಲ್ ಕೂಡ ಇಲ್ಲ, ತುಂಬಾ ಚೆನ್ನಾಗಿದೆ ಇದು. ಹಾಗೆ ನನಗೆ ಇದುವೇ ಇಷ್ಟ, ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೀವು ಇದೇ ಹಾಕಿ ಅದೇ ಹಾಕಿ ಅಂತ ನಾನು ಹೇಳಲ್ಲ. ನಾನು ಮಳೆ ಇರಲಿ ಬಿಸಿಲಿರ್ಲಿ ಏನಿರಲಿ ಸನ್ಸ್ಕ್ರೀನ್ ಹಾಕದೆ ಹೊರಗಡೆ ಹೋಗೋದೇ ಇಲ್ಲ, ಹಾಕ್ತೀನಿ. ಯಾಕೆಂದ್ರೆ ಸ್ಕಿನ್ ಅನ್ನು ನಾವು ಹಾಳು ಮಾಡೋದಕ್ಕಿಂತ ಮೊದಲೇ ನಾನು ಯಾವಾಗಲೂ ಹೇಳೋದು ಕೇರ್ ತಗೊಳ್ಬೇಕು ಅಂತೇಳಿ. ನಾವು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಫೇಶಿಯಲ್ ಎಲ್ಲ ಮಾಡಿಸ್ತೀವಿ, ಅಷ್ಟಷ್ಟು ದುಡ್ಡು ಖರ್ಚು ಮಾಡ್ತೀವಿ. ಆದ್ರೆ ಕೆಲವು ಸಣ್ಣ ಸಣ್ಣ ಏನು ಮಾಡ್ಲಿಕ್ಕೆ ಉಂಟು ನೋಡಿ, ಆ ಸ್ಟೆಪ್ಸ್ ಅನ್ನು ನಾವು ಮರೆತು ಹೋಗ್ತೀವಿ. ಹಾಗಾಗಿ ನಾನು ಯಾವಾಗಲೂ ಹೇಳೋದು ನಿಮಗೆ ಸನ್ಸ್ಕ್ರೀನ್ ತುಂಬಾ ಇಂಪಾರ್ಟೆಂಟ್ ನಮ್ಮ ಸ್ಕಿನ್ನಿಗೆ. ಕೇವಲ ಯು ವಿ ಕಿರಣದಿಂದ ಮಾತ್ರ ಅಲ್ಲ, ಸ್ಕಿನ್ ರಿಲೇಟೆಡ್ ಯಾವುದೇ ಡಿಸೀಸ್ ಇರಲಿ, ಕ್ಯಾನ್ಸರ್ ಇರಲಿ ಅಥವಾ ಬೇರೆ ಏನೇ ಇರಲಿ, ಅದರಿಂದ ನಮ್ಮನ್ನು ಇದು ಕಾಪಾಡುತ್ತೆ. ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ನಾನಿದು ಆವಾಗಲೇ ಹೇಳಿದೆ ನಾನು ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಇದಂತ ಹೇಳಿ. ಕ್ಯೂರ್ ಸ್ಕಿನ್ ನನಗೆ ಸ್ವಲ್ಪ ಅಫೋರ್ಡೆಬಲ್ ಅಂತ ಎನಿಸುತ್ತೆ, ಹಾಗಾಗಿ ನಾನು ಅದನ್ನೇ ತರಿಸ್ತೀನಿ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ನನಗೆ ಕೇವಲ ಸನ್ಸ್ಕ್ರೀನ್ ಅಲ್ಲ, ಇದರೊಟ್ಟಿಗೆ ಬೇರೆ ಕೂಡ ಸಿಗುತ್ತೆ. ಕಿಟ್ಟೆ ಅವ್ರು ಕಳಿಸ್ತಾರೆ ಫುಲ್ಲು. ನನ್ನ ಹತ್ರ ಬೇರೆ ಕೂಡ ಉಂಟು, ನಾನು ತೋರಿಸ್ತೀನಿ ಅದನ್ನು. ಅದನ್ನೆಲ್ಲ ಅವರು ಕಳಿಸ್ತಾರೆ ನನಗೆ, ಇಷ್ಟು ಸಿಗುತ್ತೆ ನನಗೆ. ಇದು ಇದರಲ್ಲಿ ಇರೋದುಂಟು ನೋಡಿ, ಒಂದು ಸರ್ಟಿಫೈಡ್ ಡಾಕ್ಟರ್ಸ್ ಇದ್ದಾರೆ. ಇದೊಂದು online dermatologically doctor based app ಆಗಿದೆ. ಇದರಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ನಿಮ್ಮ ಹೇರ್ ರಿಲೇಟೆಡ್ ನೀವು ಡಾಕ್ಟರ್ಗೆ ತೋರಿಸ್ಬೋದು. ಜಸ್ಟ್ ನಿಮ್ಮ ಫೋಟೋವನ್ನು ಅನಾಲಿಸಿಸ್ ಮಾಡ್ಲಿಕ್ಕಿರುತ್ತೆ. ಅದನ್ನು ನೋಡ್ಕೊಂಡವರು ಎ ಐ ಮುಖಾಂತರ ಅದನ್ನು ನೋಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಸ್ಕಿನ್ನಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡ್ತಾರೆ. ಹಾಗೂ ನಿಮ್ಮನ್ನು ಫಾಲೋ ಮಾಡ್ತಾರೆ, ಟ್ವೆಂಟಿ ಡೇಸ್ಗೆ ಒಮ್ಮೆ ಫಾಲೋ ಅಪ್ ಕೂಡ ಮಾಡ್ತಾರೆ. ನೆಕ್ಸ್ಟ್ ನಿಮ್ಗೆ ಒಮ್ಮೆಲೆ ಸರಿ ಆಗ್ಲಿಲ್ಲ ಅಂತ ಆದ್ರೆ ಸ್ಕಿನ್ ಟೆಸ್ಟ್ ಕೂಡ ಪದೇ ಪದೇ ತಗೊಳ್ಬಹುದು. ಹಾಗೂ ಡಾಕ್ಟರ್ ಹತ್ರ ಚಾಟ್ ಮಾಡ್ಬೋದು, ಅಥವಾ ಕಾಲ್ ಮುಖಾಂತರ ಕೂಡ ನಿಮ್ಮ ಪ್ರಾಬ್ಲಮ್ ಅನ್ನು ನೀವು ಹೇಳ್ಬೋದು ಡಾಕ್ಟರ್ ಹತ್ರ. ಹೀಗೆ ನೀವು ತುಂಬಾ ಈಸಿ ಈ ಮೆಥಡ್ ಫಾಲೋ ಮಾಡ್ಲಿಕ್ಕೆ. ಹಾಗೂ ಮನೆಯಲ್ಲಿ ನಿಮ್ಮ ಟೈಮ್ ಉಳಿತದೆ, ನಿಮ್ಮ ಎಕ್ಸ್ಟ್ರಾ ಹೊರಗಡೆ ಹೋಗಿ ಡಾಕ್ಟರ್ ಫೀಸ್ಗೆ ಅದು ಇದು ನಿಲ್ಲುವುದು ಅದೆಲ್ಲ ಉಳೀತದೆ ನಿಮಗೆ. ಹಾಗೆ ನಾನು ಇದೇ ಒಳ್ಳೇದಂತ ಹೇಳುದು ಯಾವಾಗಲೂ ನಿಮಗೆ. ಅದು ಕಿಟ್ ಕಳಿಸ್ತಾರೆ ನೋಡಿ, ಅದು ನನಗೆ ತುಂಬ ಅಫೋರ್ಡೆಬಲ್ ಅಂತ ಆಗುತ್ತೆ. ಯಾಕೆಂದರೆ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ತೌಸಂಡ್ ಟೂ ತೌಸಂಡ್ ಹಂಡ್ರೆಡ್ ತನಕ ಅದರ ಒಳಗೆ ಇರುತ್ತೆ ಇದು ಕಿಟ್. ಹಾಗಾಗಿ ನನಗೆ ಅದು ಸ್ವಲ್ಪ ಅಫೋರ್ಡೆಬಲ್ ಅಂತ ಎನಿಸುತ್ತೆ. ಹಾಗೂ ನೆಕ್ಸ್ಟ್ ಇನ್ನೊಂದೇನಂದ್ರೆ ಇದರಲ್ಲಿ ಎಲ್ಲ ಸರ್ಟಿಫೈಡ್ ಡಾಕ್ಟ್ರು ಇರೋದ್ರಿಂದ ಯಾವುದೇ ರಿಸ್ಕ್ ಕೂಡ ಇರೋದಿಲ್ಲ ನಮ್ಮ ಸ್ಕಿನ್ ರಿಲೇಟೆಡ್. ಹಾಗೂ ಕೆಲವರು ಎಣಿಸ್ತಾರೆ ನಾವು ತೆಗೆದ ಫೋಟೋ ಎಲ್ಲಾದರೂ ಮಿಸ್ಯೂಸ್ ಆಗ್ಬೋದು ಅಂತೇಳಿ, ಏನು ಕೂಡ ಆಗುದಿಲ್ಲ, ಇದು ಕೇವಲ ಡಾಕ್ಟರ್ಸ್ ಮಾತ್ರ ನೋಡ್ತಾರೆ. ನೆಕ್ಸ್ಟ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನು ಗೊತ್ತುಂಟ, ಈಗ ಯಾರೆಲ್ಲ ಕ್ಯೂರ್ ಸ್ಕಿನ್ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ಜನರಿಗೆ ಉಂಟು ನೋಡಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ಹೇಳೋದು ಕ್ಯೂರ್ ಸ್ಕಿನ್ ನೀವು ಯೂಸ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ, ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಓಕೆ, ಈಗ ನಾನು ರಪ್ರಪ್ಪ ಎಲ್ಲವನ್ನು ಹಾಕ್ತೀನಿ ಹಾಗೂ ಹೊರಡ್ತೀನಿ, ಹಾಗೂ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಸಿಗ್ತೀನಿ. ಟೆನ್.
ಓಕೆ ನೋಡಿ, ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಇವಾಗ ಇಲ್ಲಿ ಡ್ಯಾನ್ಸ್ ಮಾಡಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಮಾತಾಡ್ತಾ ಇಲ್ಲ ಯಾಕೆ ಗೊತ್ತುಂಟ, ತುಂಬ ಸೌಂಡ್ ಉಂಟು, ಹಿಂದ್ಗಡೆನೂ ಮಿಷಿನ್ ರನ್ ಆಗಿದೆ. ಇವತ್ತು ನನ್ನ ಡ್ಯಾನ್ಸ್ ಪಾರ್ಟ್ನರ್ ಕ್ಲಾರು. ಹಸ್ಬೆಂಡ್ ಬೇಕಿತ್ತು ನನಗೆ ಡ್ಯಾನ್ಸಿಗೆ, ಆದರೆ ಅವರಿಗೆ ಸ್ವಲ್ಪ ಬೆನ್ನು ನೋವಂತೆ, ಹಾಗೆ ಅವರಿಗೆ ನಾನು ಫೋರ್ಸ್ ಮಾಡಲ್ಲ ಯಾವತ್ತು. ಹೊರಗಡೆ ಸ್ವಲ್ಪ ತಿಂಡಿ ತೆಗೆದುಕೊಡಿ ಅಂತ ಹೇಳಿದ್ದೀನಿ, ಅದೊಂದು ಫೋರ್ಸ್ ಮಾಡ್ತೀನಿ ನಾನು. ಓಕೆ, ನಮ್ಮದೀಗ ಡ್ಯಾನ್ಸ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ತುಂಬ ಬಿಸಿಲುಂಟು, ಎಕ್ದಮ್ ಬಿಸಿ ಆಗ್ತಾ ಉಂಟು ಮೈ. ಅದು ಡ್ಯಾನ್ಸ್ ಮಾಡುವಾಗ ಇನ್ನೂ ಕೂಡ ಬೆವರುತ್ತೆ. ಜಾಸ್ತಿ ಮಾಡಿದರೆ ನನಗೆ ಸ್ವಲ್ಪ ಮೈಗ್ರೇನ್ ಇರೋದ್ರಿಂದ ತಲೆನೋವು ಕೂಡ ಸ್ಟಾರ್ಟ್ ಆಗುತ್ತೆ ಯಾವಾಗಲೂ. ಹಾಗಾಗಿ ಬಿಸಿಲು ಮತ್ತು ನಾನು ಇಬ್ಬರು ಕೂಡ ದುಶ್ಮನ್ ಅಂತ ಹೇಳ್ತೀವಿ ನೋಡಿ, ಶತ್ರು ಆಗೋದೇ ಇಲ್ಲ ನನಗೆ. ಓಕೆ, ಫ್ಯಾಮಿಲಿ ಸೇರಿ ನೋಡಿ ಕಷ್ಟಪಡ್ತೀವಿ ಒಂದು ರೀಲ್ ಮಾಡಲಿಕ್ಕೂ. ಒಬ್ಬರು ಸಾಂಗ್ ಹಾಕ್ತಾರೆ, ಅದು ಕೂಡ ಓಪನ್ ಏರಿಯಾದಲ್ಲಿ ಸಾಂಗ್ ಕೂಡ ಕೇಳೋದಿಲ್ಲ, ಸ್ಟೆಪ್ ನಮಗೆ ಸರಿಯಾಗಿ ಬೀಟ್ ಹಿಡಿಲಿಕ್ಕೆ ಕೆಲವೊಮ್ಮೆ ಏನೋ ಒಂದು ಮಾಡೋದು, ನಾವು ದೊಡ್ಡ ಡ್ಯಾನ್ಸರಲ್ಲ ಆದರೂ ಮಾಡೋದು. ಓಕೆ ಆಯ್ತು, ಇವಾಗ ಇಲ್ಲಿ ಟೀ ಕುಡಿಯೋಣ ಅಂತೇಳಿ ನಿಂತಿದ್ದೀನಿ. ಆ ಜೋರು ತಲೆನೋವು ಆಗ್ತಾ ಉಂಟು ನನಗೆ. ಅದು ರೀಲ್ಸ್ ಎಲ್ಲ ಮಾಡಿದ್ವಿ ಅಲ್ಲ, ಹಾಗೆ ಜೋರು ತಲೆನೋವು ಆಗ್ತಾ ಇತ್ತು. ಹಾಗೆ ಒಂದು ಚಹಾ ಕುಡಿಯೋಣ ಅಂತೇಳಿ ಕಡಕ್ ಟೀ. ಆಮೇಲೆ ಇವರಿಗೆಲ್ಲ ನೂಡಲ್ಸ್, ನನಗೆ ಆಸೆ ಇತ್ತು ನಿಜವಾಗಿ ತಿನ್ಲಿಕ್ಕೆ, ಆದರೆ ಒಂಥರ ಆಗ್ತಾ ಉಂಟು. ಹ್ಮ್, ಚೆನ್ನಾಗಿದೆ. ನಾವು ಹೋಟೆಲ್ ತಾಜ್ ಮಂಗಳೂರಲ್ಲಿ ಇದ್ದೀವಿ. ಇದು ಹೋಟೆಲ್ ತಾಜ್ ನೋಡಿ, ಅಲ್ಲಿ ಉಂಟು ಹೆಸರು, ಅಲ್ಲಿ ಉಂಟಾಯ್ತಾ, ಓ ಅಲ್ಲಿ ಉಂಟು.
ಓ ಅಲ್ಲಿ
ಹ್ಮ್, ಟಿ ಎಸ್ ಸ್ಟೀಲ್ ಡೋರ್ಸ್ ಹತ್ರ
ನೀವು ತಾಜ್ ಹೋಟೆಲ್ಗೆ ಹೋಗ್ತೀರಲ್ಲ, ನಮ್ಮ ಹಣ ಉಂಟು ನಿಮ್ಮ ಹತ್ರ, ನಮ್ಮ ಹತ್ರ ಹಣ ಇಲ್ಲ, ನಾವು ಅದಕ್ಕೆ ಈ ತಾಜಿಗೆ ಬರುದು.
ಈ ತಾಜಿಗೆ ಬರೋದು ನಾವು.
ಗರೀಬೊಂಕ ತಾಜ್.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ಲ.
ಎಂತ ಮಾಡಿ?
ಇದು ಕೆತ್ತೆ ಹುಳಿ ಅಂತ ಹೇಳ್ತಾರೆ ಅದಕ್ಕೆ, ಕಾಯಿ ಹುಳಿ ಅಂತ ಹೇಳ್ ಹೇಳ್ತಾರೆ,
ಉಂಡೆ ಹುಳಿ ಹೇಳ್ತಾರೆ.
ಚೆಂಡು ಹುಳಿ ಅಂತ ಹೇಳ್ತಾರೆ,
ಹ್ಞೂ,
ಮತ್ತು ಯಾವ ಹುಳಿ ಓಂಟ ಹುಳಿ ಅಂತ ಹೇಳ್ತಾರೆ.
ಓಟೆ ಹುಳಿ.
ವಾಟೆ ಹುಳಿ ನಾವು ಹೇಳ್ತೀವಿ. ನಾವೆಂತ ಹೇಳುದು ಓಂಟ ಓಂಟ.
ಹ್ಞೂ
ಅದು ಹುಳಿ ಒಳ್ಳೇದು ತುಂಬ. ಇದಕ್ಕೆಲ್ಲ ಸಾರಿಗೆ ಅದಕ್ಕೆಲ್ಲ ಎಲ್ಲದಕ್ಕೂ ಆಗುತ್ತೆ. ಮೊದಲೆಲ್ಲ ಅದನ್ನು ಹೆಚ್ಚಾಗಿ ಯೂಸ್ ಮಾಡ್ತಾಯಿದ್ರು. ಇವಾಗ ನಾವು ನಾರ್ಮಲ್ ಟೊಮೆಟೊ ಅದು ಇದೆಲ್ಲ ಹಾಕ್ತೀವಿ ಅಲ್ವಾ. ಮೊದಲೆಲ್ಲ ಸಾರಿಗೆಲ್ಲ ಇದೆ ವಾಟೆ ಹುಳಿ ಅಂತ ಹೇಳ್ತೀವಿ ನಾವು. ಅದನ್ನೇ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿ ಇದು ಒಣಗಿಸ್ಲಿಕ್ಕುಂಟು. ಅದರಲ್ಲಿ ಬೀಜ ಇರುತ್ತೆ.
ಹ್ಞೂ ಮತ್ತೆ ಬೀಜ ತೆಗೀಲಿಕ್ಕೆ ಉಂಟು.
ಹ್ಞೂ, ಬೀಜ
ಮತ್ತೆ ಅದರದ್ದು ಇದು ಹ್ಞೂ ಹೌದು ಹೌದು, ಸ್ವಲ್ಪ ಒಣಗುವಾಗ, ತುಂಬ ಒಣಗಿದ ನಂತರ ತುಂಬ ಒಣಗಿದಂತ ತೆಗೀಲಿಕ್ಕೆ ಆಗುದಿಲ್ಲ.
ಒಣಗಿದ ಮೇಲೆ ಅಮ್ಮ ಅಲ್ಲ. ಹ್ಞೂ ಹೌದು, ಒಂದು ಒಂದು ಬಿಸಿಲಿಗೆ.
ಮತ್ತೆ ಉಪ್ಪಿನೀರಲ್ಲಿ ಇದು ಮಾಡಿ ಇಡಬೇಕು
ಮುಂಚೆ ಎಲ್ಲ ಇದೇ ಪದಾರ್ಥಕ್ಕೆ ಹಾಕುವುದು, ಹುಳಿ ಇರಲಿಲ್ಲ.
ಎಷ್ಟು ವರ್ಷ.
ಇದು ಸಹ ಇದು ಆದರೆ ಕಾಡಲ್ಲಿ ಸಿಗ್ತಿತ್ತು ಹೇಳುವಾಗ, ಈಗ ಇಲ್ಲ,
ಹ್ಞೂ ಹ್ಞೂ,
ಈಗ ಕಾಡಲ್ಲಿ
ಈಗ ಇಲ್ಲ.
ಈಗ ಎಲ್ಲಿ ಸಹ ಸಿಗಲ್ಲ. ಇದು ಮುಡಿಪಲ್ಲಿ ಒಂದು ಸಿಕ್ಕಿತಪ್ಪ.
ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಬೇಕು. ನೀರಲ್ಲಿ ಹಾಕಿ ಅದರದ್ದು ಸೊಣೆ ಬರ್ತದೆ, ಸೊಣೆ ತೆಗಬೇಕು.
ಆಮೇಲೆ ಮತ್ತೆಂತ ತೆಗೀಲಿಕ್ಕೆ ಉಂಟು?
ಆಮೇಲೆ ಕಟ್ ಮಾಡಬೇಕು. ಕಟ್ ಮಾಡಿ ಅದರದ್ದು ಈಗ ಕೂಂಜಿ ಅಂತ ಹೇಳ್ತಾರೆ, ಅದು ತೆಗಿಬೇಕು.
ಹಾ ನೋಡಿ, ಅದು ತೋರಿಸಿ, ಅದು ಅದನ್ನು ತೋರಿಸಿ.
ನೋಡು, ಹಾಂ, ಹಣ್ಣಾದರೆ ಹೀಗೆ ಬರ್ತದೆ ನೋಡು, ಹಣ್ಣಾದರೆ ಹೀಗೆ ಬರ್ತದೆ ತೆಗಿಲಿಕ್ಕೆ, ಹೀಗೆ.
ಹಸಿ ಇದ್ರೆ ಅದು ಹಣ್ಣಾದರೆ ಬೇಗ ಕೈಯಲ್ಲಿ ತೆಗೀಲಿಕ್ಕೆ ಆಗ್ತದೆ. ಹಸಿ ಆದರೆ ಅದನ್ನು ಕತ್ತಿಯಲ್ಲಿ ತೆಗೆಯಬೇಕು. ಹ್ಮ್
ಅದು ಕೆಲವರು ಅದು ತೆಗೆಯೋದಿಲ್ಲ, ತೆಗೆಯದಿದ್ರೆ ಅದು ಕಹಿ ಬರುತ್ತೆ ಅಂತ.
ಅದು ಪದಾರ್ಥ ಕೈ ಬರ್ತದೆ, ತೆಗೆಯಬೇಕು. ನಾವು ಕಳೆದ ವರ್ಷ ಕ್ರ್ಯಾಕೆ ತಂದದ್ದು, ಅದು ಪದಾರ್ಥಕ್ಕೆ ಹಾಕ್ಲಿಕ್ಕೆ ಅದರದ್ದು ಹಾಗೆ ಉಂಟು.
ಹ್ಞೂ,
ಇದು ನೋಡಿ, ಮಧ್ಯದಲ್ಲಿ ಇದು ಬರ್ತದಲ್ಲ, ಇದು ಇದನ್ನು ತೆಗೆಯಬೇಕು. ಇದು ತೆಗೆಯುವುದಿಲ್ಲಾದ್ರೆ ಇದಕ್ಕೆ ತುಳು ಭಾಷೆಯಲ್ಲಿ ಕೂಂಜಿ ಅಂತ ಹೇಳ್ತಾರೆ. ಕೂಂಜಿ ಕೂಂಜಿ.
ಕೂಂಜಿ ಅಲ್ಲ, ಕೂಂಜಿ.
ಮತ್ತೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಕೊಂಕಣಿಯಲ್ಲಿ ಮಾವು ಅಂತ ಹೇಳ್ತಾರೆ.
ಬನ್ನಿ ಇಲ್ಲಿ ಕಟ್ ಮಾಡಿ, ಸ್ವಲ್ಪ ಹೆಲ್ಪ್ ಮಾಡಿ.
ಒಬ್ಬನು ಬೆರಳು ಕಟ್ಟು ಮಾಡಿದ.
ಹಾ, ಪಜ್ಜು ಬಂದ ಫೋರ್ಸಲ್ಲಿ.
ಹಾ, ಕೋಪದಲ್ಲಿ ಅಲ್ಲ, ಕೋಪದಲ್ಲಿ ಬಂದದ್ದು ಅವನು.
ಹಾ, ಅವನಿಗೆ ಅಂದ್ರೆ ಇಷ್ಟ ಇರಲಿಲ್ಲ ಮಾಡ್ಲಿಕ್ಕೆ. ಆ ಕೋಪದಲ್ಲಿ ಬಂದು ದಗ್ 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 ಮಾಡಿದ, ಬೆರಳನ್ನೇ ಕಟ್ ಮಾಡಿದ, ಮತ್ತೆ ಹೋದ. ಈಗ ಇವ ಬೋ ಬಿಯಲಿ
ಕಾಲೆ ಕಾಲೆ
ಅದು ಹೀಗೆ ಬಂತಲ್ಲ, ಅದು ಎಂಥದ್ದು ಬಂದಂಗೆ ಆಯ್ತು ನನಗೆ. ಕೋಳಿದ್ದು ಕೋಲಿ ಕೋಳಿದ್ದು ಕಾಲು ಹೀಗೆ ಬರುತ್ತೆ, ಸೇಮ್ ಹಾಗೆ ಬಂತದು ನೋಡಿ, ಹೀಗೆ ಹೀಗೆ ಮಾಡಿ ಹೀಗೆ.
ಎಂತ ಕೈ ಗೊತ್ತಾಗಲಿ ನಿಮಗೆ? ಎಂತ ಕೋಲಿದು ಕಾಲಿದೆ
ಓ, ಹೆದರಿಕೆ ಆಯ್ತು. ಸ್ವಲ್ಪ ಕಟ್ ಮಾಡಿ.
ನಿಮಗೆ? ಇದು ಬರೀಲಿಕ್ಕೆ ಉಂಟು,
ಎಂತ ಅಡ್ರೆಸ್ಸಾ?
ಆರ್ಡರ್ ಇದು ಅಡ್ರೆಸ್ ಎಲ್ಲ ಬರೀಲಿಕ್ಕೆ ಉಂಟು. ಅದು ನಾಳೆ ಸಾಟರ್ಡೆ ಅಲ್ಲ, ನಾಳೆ ಬೆಳಿಗ್ಗೆನೇ ಕಳಿಸ್ಕೊಡ್ಬೇಕು.
ಹ್ಞೂ,
ಅದು ಈಗಲೇ ಬರೀಬೇಕಾಗತ್ತೆ, ಇಲ್ಲ ನಾನು ಬೆಳಿಗ್ಗೆ ಬರೀತೀನಲ್ಲ, ನಾಳೆ ಮಧ್ಯಾಹ್ನವರೆಗೆ ಮಾತ್ರ.
ಹಾಂ ಹೌದೌದು. ಹ್ಞೂ,
ಎಂತ ಪೋಸ್ಟ್ ಮಾಡ್ಲಿಕ್ಕೆ ಉಂಟಾ ನಾಳೆ?
ಹಾಂ, ಪೋಸ್ಟ್ ಮಾಡ್ಲಿಕ್ಕೆ ಉಂಟು.
ಇದು ಇಬ್ಬರೇ ಮಾಡುವುದು ಹೌದಾ? ಈಗ ಅಷ್ಟು ಉಂಟು ಅದರಲ್ಲಿ.
ಕಳೆದ ವರ್ಷ ಕಳೆದ ಕಳೆ ನಿನ್ನೆ ಮಾಡಿದ್ದೇವೆ ಅಲ್ಲ.
ಅಂದರೆ ಕೆಲವರಿಗೆ
ಅದು ಸ್ವಲ್ಪ ನಿನ್ನೆ ಸ್ವಲ್ಪ ಅಲ್ಲಮ್ಮ, ಇವತ್ತು ತುಂಬ ಉಂಟಲ್ಲ.
ಇಲ್ಲ ಇಲ್ಲ, ಅರ್ಧ ಇಷ್ಟೇ, ಇದಕ್ಕಿಂತ ಜಾಸ್ತಿ ಇತ್ತು.
ಅದು ಹಣ್ಣಲ್ಲ ನಿನ್ನೆ, ಅದು ಈಸಿ ಆಯಿತು.
ನಿನ್ನೆ ಕಾಯಿ ಮಾಡಿದ್ದು, ಹಣ್ಣು ಮಾಡಲಿಲ್ಲ.
ಕಾಯಿ ಮಾಡಿದ್ದಾ?
ಹಾ, ಹಣ್ಣು ಮಾಡಲಿಲ್ಲ. ಹಣ್ಣು ಈಸಿ, ಹಣ್ಣು ಇಟ್ಟಿದ್ದೇವೆ ಹಾಗೇನೆ ನೋಡಿ, ಅದರಲ್ಲಿ ಹಣ್ಣು ಇರುವುದು.
ಹಾಂ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಸಂಡೇ, ನಾವು ಒಂದು ರೌಂಡ್ ಹೊರಗಡೆನೇ ಇವತ್ತು ಹೋಗೋಣ ಅಂತೇಳಿ. ಯಾವ ಯಾವಾಗಲೂ ಮನೆಯಲ್ಲೇ ಮಾಡ್ತೀವಲ್ವ, ಹಾಗೆ ಎನಿಸಿದ್ವಿ ಇವತ್ತು ಬ್ರೇಕ್ಫಾಸ್ಟ್ ಅದಿದು ಹೊರಗಡೆನೇ ಮಾಡೋಣ ಅಂತೇಳಿ.
ಹ್ಞೂ
ಅಮ್ಮ ನಿನ್ನೆ ಕೇಳ್ತಾ ಇದ್ರು ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತೇಳಿ ಇವರ ಹತ್ರ.
ಹ್ಞೂ
ಅದಕ್ಕೆ ಇವರು ಹೇಳಿದರು ನಾಳೆ ನಿಮಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಆದರೆ ನೀವು ಸ್ವಲ್ಪ ಲೇಟ್ ಆದ ತನಕ ಮಲಗಿದರೆ ಮಾತ್ರ ಅಂತ ಹೇಳಿ. ಹೇಳಿದ್ರೆ ಅವರಿಗೆ ಬೆಳಿಗ್ಗೆದ್ದು ಏಳೋದು, ಬೇಗ ಏಳೋದು ಕೆಲಸ ಅವರಿಗೆ, ಮತ್ತೆ ಒಂಥರ ಒಂಥರ ಆಗುತ್ತಾ ಇರ್ತವೆ ಅವರಿಗೆ.
ಬೆಳಿಗ್ಗೆ ಬೇಗ ಹೇಳುದು.
ಹಾಗೆ ಇವತ್ತು ಅವರು ಹೇಳಿದರು, ಕಂಡೀಷನ್ ಹಾಕಿದರು, ಎಂಟೂವರೆ ನಂತರ ಏಳಬೇಕು, ಆವಾಗ ನಿಮಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಹಾಗೆ ಇವತ್ತು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹೇಳಿ, ಮತ್ತು ಅಲ್ಲಿಂದಲೇ ಇವತ್ತು ಊಟ ಅದೆಲ್ಲ ಮಾಡಿ ತಿರುಗಾಡಿ ಎಲ್ಲ ವಾಪಸ್ ಬರೋದು ಅಂತೇಳಿ ಎನಿಸಿದ್ವಿ.
ಇವತ್ತು ಸಂಡೆ ಅಲ್ಲ ಸ್ವಲ್ಪ.
ಹಾಂ, ಈಗ ಚೆಂದ ಕಾಣ್ತೀರಮ್ಮ. ಯಾಕೆ ಅಮ್ಮ ಇವತ್ತು ಹೊರಗಡೆ ಬ್ರೇಕ್ಫಾಸ್ಟ್?
ಬನ್ನಿ.
ಪನಿಷ್ಮೆಂಟ್.
ಪನಿಷ್ಮೆಂಟ್.
ಪನಿಷ್ಮೆಂಟಾ?
ಹ್ಞೂ,
ಓಹೋ,
ಇವಾಗ ನಾವು ಉಡುಪಿ ಕೆಫೆಗೆ ಬಂದಿದ್ದೀವಿ. ಉಡು
ಅಷ್ಟು ದೂರದಿಂದ ಇಲ್ಲಿ ಬಂದ್ವಿ, ತಲಪಾಡಿ ಉಡುಪಿ ಕೆಫೆ ಕೆಫೆಗೆ ಹುಡುಕಿ ಹುಡುಕಿ. ಆ ಎಲ್ಲಿ ರಶ್ ಉಂಟು ತುಂಬ ಇವತ್ತು. ಇದು ಹೊಸತಾಗಿತ್ತು ಉಡುಪಿ ಕೆಫೆ ತಲಪಾಡಿ ಹತ್ರ, ನೋಡಬೇಕು ಹೇಗಿದೆ ಅಂತ ಹೇಳಿ.
ತಲಪಾಡಿ
ಓಕೆ, ನಮ್ಮದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ನಂದು ಇಡ್ಲಿ ವಡ ಚೆನ್ನಾಗಿತ್ತು, ಮತ್ತು ಅಮ್ಮಂದು ಕ್ರಿಸ್ಪಿ ದೋಸೆ. ಹೇಗಿತ್ತಮ್ಮ?
ಚೆನ್ನಾಗಿತ್ತು.
ಅಮ್ಮಂದು ಚೆನ್ನಾಗಿತ್ತಂತೆ. ವಿನೋದ್ದು ಎಂತ
ಮಸಾಲೆ ದೋಸೆ.
ನಂದು ಮಸಾಲೆ ದೋಸೆ.
ಹೇಗಿತ್ತು ವಿನೋ?
ಹಾ, ಒಳ್ಳೆತ್ತು, ಚೆನ್ನಾಗಿತ್ತು.
ರೀಫಂಡ್ ಕೇಳ್ತಾ ಇದ್ದ ಕಳ್ಳ.
ಹೌದಾ, ಎಂತಾಗಿದೆ?
ಅದೇ ಅದೇ ಎಲ್ಲ ತಿಂದ ಮೇಲೆ ರೀಫಂಡ್ ಕೇಳುವ.
ಮತ್ತೆ ರಾಯ್ ಬಾಬಂದು ವಡ ಒಂದು ಚೆನ್ನಾಗಿತ್ತು.
ವಡ ವಡ
ಆದರೆ ಇದು ಚ ಚಪ್ಪೆ ಆಯಿತು, ಯಾವುದು ಚಟ್ನಿ ಸ್ವಲ್ಪ ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು. ನಿಮ್ಮದು ಪೂರಿ ಬಾಜಿ ಎಲ್ಲ ಹೇಗಿತ್ತು?
ಡಬ್ಬ
ಅವರಿಗೆ ಅದು ಪೂರಿ ಚೆನ್ನಾಗಿತ್ತು, ಅದು ಸಾಫ್ಟ್. ಅವರಿಗೆ ಅವರಿಗೆ ಅಂಥದ್ದು ಇಷ್ಟ ಇರಲ್ಲ, ಹಾಗೆ ಅವ್ರು ಹೇಳ್ತಾ ಇದ್ದಾರೆ.
ಏ ಅದು ಲೈಕ್ ಆಗಿಲ್ಲ, ಹಾಗೆ ಆಗಿರ್ಬೋದು.
ಅಂದ್ರೆ ಅವರಿಗೆ ಸ್ವಲ್ಪ ಕ್ರಿಸ್ಪಿ ಇರತ್ತಲ್ಲ, ಅದು ಅವ್ರಿಗೆ ಇಷ್ಟ.
ಅದು ಕೆಳಗಡೆ ದಪ್ಪ ಆಗಿ ಅದು ಎಂತ ಅದು ಸಹ.
ತೆಳುವಾಗಿ ಕ್ರಿಸ್ಪಿ ಇರುತ್ತಲ್ಲ ಸ್ವಲ್ಪ. ಹಾಗೂ ಅದು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅವರದ್ದು.
ಮತ್ತೆ ಇದು ಎಲ್ಲ ಫುಲ್ ಬಾಜಿ ಚಪ್ಪೆ ಚಪ್ಪೆ ಆಯ್ತಾ.
ಇವತ್ತು ಸ್ವಲ್ಪ ರಶ್ ಕೂಡ ಅಂತೆ, ಎಲ್ಲರೂ ಗಡಿಬಿಡಿಯಲ್ಲಿ ಕೂಡ ಇದ್ರು ಆ ಹೋಟೆಲಲ್ಲಿ, ಗೊತ್ತಿಲ್ಲ. ಹಾಗೆ ಸ್ವಲ್ಪ ಉಪ್ಪು ಎಲ್ಲ ಕಮ್ಮಿ ಇತ್ತು ಬಾಜಿಗೆಲ್ಲ. ಕಾಫಿ ಮಾತ್ರ ತುಂಬಾ ಚಪ್ಪೆ ಆಗಿತ್ತು, ನೀರು ನೀರಿತ್ತು ಕಾಫಿ.
ಅದು ನೀರೇ ಇತ್ತು ಕಾಫಿ.
ಮತ್ತೆ ಟೀ ಚೆನ್ನಾಗಿತ್ತು, ಟೀ ಚೆನ್ನಾಗಿತ್ತು.
ಅಮ್ಮನಿಗೆ ಲೈಕ್ ಆಯ್ತು ಅದು.
ಅಂಕಲ್ ಮಾಡಿದ್ದು ಕಾಫಿ.
ಲೆವಿದ್ದೆಲ್ಲ ಹೇಗಿತ್ತು?
ಅದು ಕಾಫಿ ಅಲ್ಲ, ಕಾಫಿ ಅಲ್ಲ,
ಹಾ, ಮಸಾಲೆ ದೋಸೆ ಒಳ್ಳೆದಿತ್ತು.
ಚೆನ್ನಾಗಿತ್ತ?
ಹಾ,
ಅದು ಮಸಾಲೆ ದೋಸೆ.
ಮಸ್ತ್.
ವಜುಬಾಯಿ ಇದು ಪಾನಿಪುರಿ ತಿಂದಿದ್ದು.
ಪಜ್ಜು ಎಂತದ ತಿಂದಿದ್ದು?
ಪಾನಿಪುರಿ.
ಇಡ್ಲಿ ವಡೆ. ನಂದೆ ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ತಾರೆ ಅಷ್ಟೆ. ಓಕೆ, ಈಗ ಅಲ್ಲಿಂದ ನಾವು ಈಗ ಸೀದಾ ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಅಂದ್ರೆ ಇವತ್ತು ಫುಲ್ ತಿರುಗಾಡೋದು ಅಂತ ಹೇಳಿದ್ರಲ್ಲ, ಮತ್ತೆ ಮಾಲಿಗೆ ಹೋಗೋಣ ಅಂತ ಹೇಳಿದ್ರು ಇವರು. ಮಾಲಲ್ಲಿ ಎಂತ ತಗೊಳ್ಲಿಕ್ಕಿದ್ರೆ ಮಾತ್ರ ಮಾಲ್ ತಿರುಗಾಡ್ಲಿಕ್ಕೆ ಇಷ್ಟ ಆಗುದು. ಏನ್ ತಗೊಳ್ಲಿಕ್ಕೆ ಇಲ್ಲದಿದ್ರೆ ಎಂತ ತಿರುಗಾಡೋದು ಸುಮ್ಮನೆ ಮಾಲ್.
ನಾವು ಯಾವತ್ತಾದ್ರೂ ಮಾಲಿಗೆ ಹೀಗೆ ತಗೊಳ್ಳುವಂತ ಹೋಗುದು ಇಲ್ಲಲ್ಲ, ನಾವು ಹೋಗುದು ಮಾಲಿಗೆ, ಮತ್ತೆ ಅಲ್ಲಿಂದ ತಗೊಳ್ತೇವೆ ಅಲ್ಲ.
ಆದ್ರೂ ಅದು ಮೊನ್ನೆನೇ ಹೋಗಿದ್ದಲ್ಲ,
ಮೊದಲಿಂದ ಕೂಡ ಹಾಗೇನೆ ನಾವು.
ಬೇಡ ಅಂತ ಆಯ್ತು. ಆ, ಮತ್ತೆ ಸೀದಾ ಈಗ ಡಿಮಾರ್ಟಿಗೆ ಹೋಗಿ ಅಲ್ಲಿ ಸ್ವಲ್ಪ ಮನೆಗೆ ಸಾಮಾನೆಲ್ಲ ತಗೊಳ್ಲಿಕ್ಕುಂಟು, ಹಾಗೆ ಅಲ್ಲಿ ತಕೊಳ್ಳೋಣ ಅಂತೇಳಿ. ಮತ್ತೆ ನಾಳೆ ನಮಗೆ ಆ, ನಾಳೆ ನಮ್ಗೆ ತಿರ್ಗಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾರಂತೆ ವಾಟರ್ ಪಾರ್ಕ್.
ನಾಳೆ ಮನೆ ಮನೆಯಲ್ಲಿ ಕೂತ್ಕೊಳ್ಳೋದಂತ. ನಾಳೆ ಇಲ್ಲ, ಎಲ್ಲಿಲ್ಲ.
ಇಲ್ಲೇ ಮಾನಸ ಉಂಟಲ್ಲ ನಮ್ದು ಪಿಲಿಕುಳದಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗೆ ನಾವು ಇವಾಗ ಇಲ್ಲಿ ಹೋಗೋಣ ಅಂತ ಎನಿಸಿದ್ದು, ಪಿಲಿಕುಳ ಆದ್ರೂ ಹೋಗಿ ಬರೋಣ ಅಂತ ಹೇಳಿ. ಮತ್ತೆ ಅವ್ರು ನಾಳೆ ಇದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅಂತ ನೋಡಿ ಕ್ಯಾನ್ಸಲ್ ಮಾಡಿ ಡಿಮಾರ್ಟಿಗೆ ಹೋಗ್ತಾ ಇದ್ದೀವಿ. ಡಿಮಾರ್ಟ್ ಡಿಮಾರ್ಟ್.
ಗಾಡಿ
ಮತ್ತೆ ಇವತ್ತು ಎಲ್ಲಿ ಕರ್ಕೊಂಡು ಹೋಗೋ ಮೂಡಲ್ಲಿ ಕೂಡ ಇಲ್ಲ ಅವರಿಗೆ. ಇವತ್ತು ಸಂಜೆ ಮ್ಯಾಚ್ ಉಂಟಂತೆ, R C B.
R C B.
ಮತ್ತೆ ಬೆನ್ನು ನೋವು ಕೂತ್ಕೊಳ್ಳಿ.
ಹ್ಮ್
ಯಾವ ಏಕ್ ಮಿನಿಟ್.
ಹೆಚ್ಚು ರೋಗತ್ರ ಹಾ.
ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲರೂ ಕೊಂಬೆ ಕಟ್ ಮಾಡ್ತಾ ಇದ್ದಾರೆ.
ಡಿಕ್ಕಿ
ಇದೊಂದು ಕೊಂಬೆ ಬಿದ್ದಿತ್ತು, ನಾವು ಕೂಡ ತಕೊಂಡ್ ಬಂದ್ವಿ. ತೆಗಿಬಾರ್ದು ಹಾಗೆ, ರಾಂಗ್ ಅದು. ನೆಟ್ಟಿದ್ದು ನಾವು ಕಟ್ ಮಾಡಿ ತೆಗಿಬಾರ್ದು. ಆದ್ರೆ ಅಲ್ಲೆಲ್ಲ ಕೊಂಬೆ ಬಿದ್ದಿದೆ, ಅದನ್ನೇ ನಾವು ತಕೊಂಡ್ ಬಂದ್ವಿ ಅಷ್ಟೇ. ಚೆನ್ನಾಗಿದೆ ಅಲ್ಲ ಹೂವು? ಮನೆಗೆ ಹೋಗಿ ಚಂದ ಮಾಡಿ ಇಡೋಣ.
ಸಕ್ಲ ಹೊರ್ತಾದಾಳೆ
ಹ್ಮ್
ಅದು ಕಟ್ ಮಾಡಿ ಹಾಕಿದ್ದಾರೆ ಎಲ್ಲರಲ್ಲ.
ಅಲ್ಲಿ ಕಟ್ ಮಾಡಿ ಹಾಕಿದ್ದಾರೆ, ಅದಕ್ಕೆ ನಾವು ತೆಗಿತಾ ಇದೀವಿ ಅಷ್ಟೇ.
ತುಂಬಾ ಜನ ಇದು ಮಾಡ್ತಾ ಇರ್ತಾರೆ, ತೆಗಿತಾ ಇದ್ದಾರೆ.
ತೆಗಿತಾ ಇದ್ದಾರೆ, ಇಲ್ದಿದ್ರೆ ಮರ ಹೀಗೆ ಇದ್ ಮಾಡ್ಬಾರ್ದು ನಾವು.
ಹಿಂಗೆ ಲಾಂಗ್ ಜೊತೆ
ರೋಡಿಗೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಕಟ್ ಮಾಡಿದ್ದಾರೆ.
ಆ ರೋಡಿಗೆಲ್ಲ ಅಡ್ಡ ಬಂದಿದೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಅಳೆ ಹಂಗ ಪ್ರಿಯ ಅಳೆ ಹಂಗ ಅಳೆ ಓದಿ ಅಳೆ ತುಜ ಮುಖ ಅಳತಿ
ಹ್ಮ್ ಹಾ ಓ ಏನೇ ನೋಡಿ, ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ, ಅದನ್ನೇ ನಾವು ತೆಗೆದಿದ್ದು.
ಓಯ್ ಎಲ್ಲ ತಸ
ಇಲ್ಲಿ ನೋಡಿ, ಅದು ಕೆಲಸದವರೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಸರಿಯಾದ ಹಂಗೆ ಐತೆ.
ನಳ್ಳೆನೆ ಅಮ್ಕ ಬರೋ.
ನಾವಿವಾಗ ಡಿ ಮಾರ್ಟ್ ಬಂದಿದ್ದೀವಿ. D Mart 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 D Mart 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 D Mart mart mart. ಹ್ಮ್ ಮಾಟ್ ಮಾಟ್
ದಮ್ಲೆ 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 ಮಾಡ್ ಮಾಡ್ ಮಾಡ್.
ಮಾಟ್ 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 ಮಾಟ್. ನೋಡಿ,
A B C D.
ಈಗ ಅಮ್ಮನಿಗೆ ಎಂತ ತಗೊಳ್ಳಿಕೊಂಡಿಲ್ಲಿ?
ಏನಿಲ್ಲ.
ಎಂತ ಬೇಕಮ್ಮ ನಿಮಗೆ?
ಗಿಡ ಮೀನು.
ಇಲ್ಲಿ ಗಿಡ ಎಂತ ಉಂಟು.
ಹೌದು,
ಒಂದಿತ್ತು ಐಕನ್ ಐಕನ್.
ಓಕೆ. ಈಗ ಬಿಗ್ ಬಜಾರಲ್ಲಿದ್ದೀವಿ, ಎಲ್ಲ ಶಾಪಿಂಗ್ ಆಗ್ತಾ ಉಂಟು.
ಬಿಗೋದರಲ್ಲ, ಡಿ ಮಾರ್ಟ್.
ಸಾರಿ, ಡಿಮಾರ್ಟಲ್ಲಿ. ಬಿಗ್ ಬಜಾರ್ ಇಲ್ಲ ಅಲ್ಲ ಇವಾಗ.
ಹ್ಮ್.
ಹ್ಞೂ, ಶಾಪಿಂಗ್ ಆಗ್ತಾ ಉಂಟು ನಮ್ಮದು.
ಅದಕ್ಕೆ ಡಿ ಮಾರ್ಟ್.
Shopping shopping. Mangaluru buns mix ಬ್ರೇಕ್ಫಾಸ್ಟಿಗೆ.
ಫೋನ್
ಓಕೆ, ಇಲ್ಲಿ ಕಂಪ್ಲೇಂಟ್ ಬಾಕ್ಸ್ ಹತ್ರ ನಿಂತಿದ್ದೀವಿ ನಾವು. ಒಬ್ಬೊಬ್ಬರದ್ದು ಒಂದೊಂದು ಕಂಪ್ಲೇಂಟ್ ಉಂಟಂತೆ. ನಂದು ಅದೇ, ನಾವು ಸಾಮಾನು ತಗೊಂಡು ದುಡ್ಡು ನಾವೇ ಸಾಮಾನು ತಗೊಳ್ಬೇಕು, ನಾವೇ ದುಡ್ಡು ಕೊಡ್ಬೇಕು ಇಲ್ಲಿ. ನನ್ನ ಕಂಪ್ಲೇಂಟ್ ಅದು. ರಾಯ್ದೆಂತ
ಹಾಜ್ಮೋಲ ಇಲ್ಲ.
ಹಾಜ್ಮೋಲ ಇಲ್ಲ.
ಹಾಜ್ಮೋಲ ಇಲ್ಲ ಅಂತೆ ರಾಯ್ಗೆ ಇಲ್ಲಿ.
ಅಮ್ಮ ನಿಂಗೆ ರಿಫ್ರೆಶ್ಮೆಂಟ್ ಕೊಡ್ಲಿಲ್ಲ ಅಂತ ಹೇಳಿ.
ಅಮ್ಮನಿಗೆ ಜ್ಯೂಸ್ ಕೊಡ್ಲಿಲ್ಲ ಅಂತೆ ಒಳಗೆ ಎಂಟ್ರಿ ಆಗಿದ್ದು. ನಿಮಗೆ?
ನಿಂಗೆ?
ನಂಗೆ ನಂಗೆ ಅಮ್ಮಗೆ ಫ್ರೀ ಎಂಟ್ರಿ ಕೊಟ್ಟರು ಅವರು ಟಿಕೆಟ್.
ಹಾ
ಅಲ್ಲ, ನಿಮ್ಗೆ ದುಡ್ಡು ಕೊಡ್ಲಿಲ್ಲ ಅಂತ.
ಹಾ ನನಗೆ ನನಗೆ ಫ್ರೀ ಎಂಟ್ರಿ ಕೊಡು, ನನಗೆ ದುಡ್ಡು ಕೊಡದೆ ಅವರು ಒಳಗೆ ಕರ್ಕೊಂಡು ಬಂದ್ರಂತೆ.
ಹಾ.
ನಿಮ್ದೆಂತ?
ನಂದೇನಿಲ್ಲ.
ನಿಮ್ದೇನಿಲ್ವಾ? ಅವ್ರದ್ದೇನಿಲ್ಲ. ಶಾಪಿಂಗ್ ಆಯಿತು. ಇವಾಗ ಐಸ್ ಕ್ರೀಮ್ ಅಂತೆ. ನಾನು ಏನು ತಗೊಳ್ಳಿಲ್ಲ, ಐಸ್ ಕ್ರೀಮು ಹಾಗೂ ಪಾಪ್ಕಾರ್ನ್ ಅದು ತಗೊಳ್ತಾ ಇದ್ದಾರೆ ನನ್ನ ಫ್ಯಾಮಿಲಿ. ನಿಂಗೆಂತದ?
ನನಗೆ ಚೊಕೋಬಾರ್.
ಚೊಕೋಬಾರ?
डर के आगे जीत है. ಚೊಕೋಬಾರ್ ಕೆ ಆಗೆ ಮೋತೆ.
ಚೊಕೋಬಾರ್ಗೆ ಹಾಗೆ ಮೋತ್ ಹೈ ಅಂತೆ. ಆಮೇಲೆ ಈಗ ಎಲ್ಲಿ ಹೋಗುದು ನಾವು?
ಮಂಗ. ಊಟ.
ಎಲ್ಲಾದ್ರೂ ಹೋಗ್ಬೇಕಲ್ವಾ?
ಊಟ.
ಊಟ ಅಷ್ಟು ಬೇಗ ಈಗ ಊಟ ತಿಂಡಿ ಮಾಡಿದ್ದಷ್ಟೇ.
ಅದು ನಾವು ಹೋಟೆಲಿಗೆ ಹೋಗುವಾಗ ಎರಡು ಗಂಟೆ ಆಗ್ತದೆ. ಹುಡುಕಿ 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 ಹುಡುಕಿ, ಇದು ಬೇಡ, ಅದು ಬೇಡ, ಇಲ್ಲಿ ಬೇಡ, ಅಲ್ಲಿ ಬೇಡ.
ರಾಜ್ ಹೋಟೆಲ್ ಅಂತೆ ಅಪ್ಪಂದು, ಮತ್ತೆ ಯಾವ್ದಲ್ಲ.
ಅದು ಚಿಕನ್ ಸುಕ್ಕ ಹೋಟೆಲ್.
ಹ್ಮ್ ಹಾ, ಸಣ್ಣ ಹೋಟೆಲ್ ಸಾಕು.
ಮನೆ ಹತ್ತಿರ ಅದು.
ಹ್ಮ್, ಚೆನ್ನಾಗಿರುತ್ತೆ ಸಣ್ಣ ಹೋಟೆಲಲ್ಲಿ.
ಹ್ಮ್ ಅಲ್ಲಿ ಮೀನಿದು ಒಳ್ಳೇದು.
ಮೀನು ಒಳ್ಳೇದುಂಟು.
ಹ್ಮ್ ಬಂದ ಬಂದ ಲಿಫ್ಟ್ ಬಿಗ್ಗಿ ಬಂದ.
ನುಗ್ಗಿ ನುಗ್ಗಿ ದನಗಳೇ ನುಗ್ಗಿ.
ನುಗ್ಗಿ ದನಗಳೇ ನುಗ್ಗಿ.
ಆಮ್, ಆಮ್.
ಯಾವ?
ಹ್ಮ್ ಪಾಪ್ಕಾರ್ನ್ ಚೆನ್ನಾಗಿದೆ.
ನನ್ನ ಸೆಲೆಕ್ಷನ್ ಯಾವಾಗಲೂ ಒಳ್ಳೇದಿರ್ತದೆ.
ಹುಡುಗಿ ಬಿಟ್ಟು. ಇಲ್ಲಿ ನೋಡಿ, ಹೂ ಮಾರುವನ್ ಬಂದಿದ್ದಾನೆ. ಬೇಡ ಬೇಡ, ಹೂ ಬೇಡ, ಬೇಡ ಬೇಡ,
ತಗೊಳ್ಳಿ ಅಮ್ಮ, ನಮಗೆ ತಿನ್ಲಿಕ್ಕೆ ಬೇಕು.
ಕೊಡು ಕೊಡು. ಹೂ ಮಾರುವನ್ ಬಂದಿದ್ದಾನೆ. ಎಷ್ಟು ರೂಪಾಯಿ?
ಹತ್ತು ರೂಪಾಯಿ.
ತಿನ್ಲಿಕ್ಕಿಲ್ಲ ಅಂತೆ ಪಾಪ ಹುಡುಗನಿಗೆ.
ಓಯ್
ಹುಡುಗನಿಗೆ ತಿನ್ ಹುಡುಗನಿಗೆ ತಿನ್ಲಿಕ್ಕಿಲ್ಲ ಅಂತೆ.
ಅಮ್ಮ ನೋಡು ಪ್ರಿಯ.
ಊಟ ಮಾಡೋಣ ಅಂತೇಳಿ ಬಂದಿದ್ದೀವಿ. ಇವಾಗ ನಾವು ಒಂದು ಕಡೆ ಹೋಗ್ಲಿಕ್ಕಿದ್ದದ್ದು, ಅಲ್ಲಿ ಹೋಟೆಲ್ ಬಂದದ್ದು, ಈಗ ಇಲ್ಲಿ ಬಂದು.
ರಾಜ ರಾಜ ಒಳ್ಳಿದ್ರಲ್ಲ, ಹೇಳಿದ್ರಲ್ಲ ಸರ್.
ಹಾಂ, ರಾಜ್ ರಾಜ್ ರಾಜ್
ಹೋಟೆಲ್ ರಾಜ್ ತೊಕ್ಕೊಟ್ಟು.
ಹೇಗೆ ಉಂಟು ಬಿರಿಯಾನಿ? ಒಳ್ಳೆ ಉಂಟಲ್ಲ, ಮಸಾಲ ಮಸಾಲ ಎಲ್ಲ ಆಗಿ.
ಮಸಾಲ ಒಳ್ಳೇದು ಒಳ್ಳೇದು. ಹ್ಮ್ ಒಳ್ಳೇದು.
ಹ್ಮ್ ನೀವೆಲ್ಲ ಎಂತ ತಂದಿದ್ದು?
ಬೈ ತುಜನ್ ಚದಿ ತುಜನ್ ಚದಿ.
ನಮ್ದು ಬರಲಿಲ್ಲ.
ಹೌದಾ? ಹಾ,
ನಮಗೆ fish curry rice, fish curry. Okay, ಊಟ ಎಲ್ಲ ಆಯ್ತು ಈಗ ನಮ್ಮದು. ಇನ್ನು ಹೋಗೋದು. ಊಟ ಬಿರಿಯಾನಿ ಎಲ್ಲ ಚೆನ್ನಾಗಿತ್ತಂತೆ ಇವರದ್ದು. ಹಾಂ, ನಮ್ಮದು ಓಕೆ ಓಕೆ ಊಟ ಫಿಶ್ ಅಲ್ಲಮ್ಮ, ಅಷ್ಟೇನು ಇದಂತಿಲ್ಲ. ಹೌದು, ಓಕೆ.
ಬಿರಿಯಾನಿ ಚೆನ್ನಾಗಿದೆ.
ಬಿರಿಯಾನಿ ಮಾತ್ರ ಒಳ್ಳೇದಿತ್ತು. ನೀವು ಬಿರಿಯಾನಿ ಬೇಕಿದ್ರೆ ಇಲ್ಲಿ ಬಂದು ತಿನ್ಬೋದು, ಚೆನ್ನಾಗಿದೆ. ಗ್ರೇವಿ ಎಲ್ಲ ಕೊಡ್ತಾರೆ ಹಾಗೂ ತುಂಬ ಚೆನ್ನಾಗಿತ್ತಂತೆ ಬಿರಿಯಾನಿ. ನಾನು ತಿನ್ನಲಿಲ್ಲ, ಇವರೆಲ್ಲ ತಿಂದು.
ಇಲ್ಲ ಇದು
ಓಕೆ, ಈಗ ಔಟ್ ಕರ್ವಿನ. ಓಕೆ, ಈಗ ಒಬ್ಬರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಬೇಕಾದವರು ನಮಗೆ, ಹುಷಾರಿಲ್ಲ ಅವರು. ಹಾಗೆ ನೋಡಿಕೊಂಡು ಹೀಗೆ ಹೋಗೋ ದಾರಿಯಲ್ಲಿ ನೋಡ್ಕೊಂಡು ಹೋಗೋಣ ಅಂತೇಳಿ ಹಾಗೆ ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ಇಲ್ಲಿ ಹೋಗೋಣವಾ? ಎಂತ ತಗೊಂಡ್ರಮ್ಮ?
ಆಪಲ್ ಮತ್ತೆ ಮೂಸಂಬಿ.
ಮೋಸಂಬಿ ಮತ್ತೆ ಹೆಪ್ಪುಣಿ.
ವ್ಯೂ ನೋಡಿ ಅಂತ ಇಲ್ಲಿ ಒಳ್ಳೇದುಂಟಲ್ಲ. ಇವನ್ ಇಲ್ಲಿ ಕೂಡ ಗಾಡಿಯನ್ನು ನೋಡುದು ನೋಡಿ ಅಂತೆ, ನಮ್ಮ ಕಾರ್ ಎಲ್ಲರನ್ನು ಬ್ಲಾಕ್ ಮಾಡಿದ್ದು.
ಓಕೆ, ಇವಾಗ ಆಯಿತು ನೋಡಿ. ಇಲ್ಲಿಂದ ಈಗ ಸೀದಾ ಮನೆಗೆ ಹೊರಟ್ವಿ. ಆಯಿತು, ಗಂಟೆ ಮೂರುವರೆ ಆಯಿತು, ಲೇಟ್ ಆಯಿತು. ಇನ್ನು ಹೋಗಿ ಅಮ್ಮನಿಗೆ ಕೂಡ ಕೆಲಸ ಉಂಟು, ಮತ್ತು ನನಗೆ ಕೂಡ ಕೆಲಸ ಉಂಟು. ಹಾಗೂ ನಿಮಗೆಂತ ಕ್ರಿಕೆಟ್ ಮ್ಯಾಚ್ ನೋಡ್ಲಿಕ್ಕ?
ನಾನು ಕೂಡ ಕೆಲಸ ಉಂಟು. ಹ್ಞೂ.
ನಮಗೆ ಕೂಡ
ಈಗ ಸಂಜೆಗೆ ಎಂತ ಮಾಡ್ತೀರಿ ನಂಗೆ ಗೊತ್ತಿಲ್ಲ. ಪಜ್ಜು ಮನೆ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟೀಗ.
ಅದೇ ನಮ್ಗೆ ಇರುವಾಗ.
ಹಾಂ, ನಿಮಗೆಲ್ಲ ಅದೇ ಕೆಲಸ ಈಗ.
ಸಂಜೆಗೆ ರೈಸ್ ಮಾಡಲಿಕ್ಕೆ ಕಜ್ಜುಗೆ ಇವತ್ತು ರೈಸ್ ಮಾಡಿ.
ಹಾ, ಎಂತ?
ರೈಸ್ ಏನು ಮಾಡಲಿಕ್ಕೆ ಕೆಲಸ, ಅದೊಂದು ಇಟ್ಟರೆ ಆಯ್ತಾ?
ರೈಸ್ ಅಂತ. ಓಕೆ, ಅಡುಗೆಗೆ ಎಂತ ಮಾಡೋದು ನಂಗೆ ಗೊತ್ತಿಲ್ಲ. ಆಮೇಲೆ ನನಗೆ ಎಡಿಟಿಂಗ್ ಉಂಟು. ಓಕೆ, ಈಗ ಬಂದು ಸ್ವಲ್ಪ ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀವಿ. ಟೀ ಕುಡಿಯೋದು, ಪಪ್ಸ್ ತೊಗೊಂಡು ಬಂದಿದ್ದಾರೆ, ಅದನ್ನು ತಿನ್ನೋಣ ಅಂತೇಳಿ. ಟೀ ಅಲ್ಲ ಇದು, ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಕಾಫಿ ಹಾಗೂ ಪಪ್ಸ್. ಇವತ್ತು ಭರ್ಜರಿ ತಿಂದಿದ್ದೆ ಆಯಿತು ಬೆಳಿಗ್ಗೆಯಿಂದ.
ಡ್ಯಾಡಿ
ಡಯಟ್ ಗುಡ್ಡೆಗೆ ಹೋಗಿದೆ,
<laughs>
ಮುಡಿಪು ಗುಡ್ಡೆಗೆ.
ಯಾವಾಗ ಮತ್ತೆ ಬರುದಂತೆ?
ನಾಳೆ ನಾಳೆ
ಇವತ್ತು ರೆಸ್ಟ್ ಅಲ್ಲ ಇವತ್ತು.
ಹ್ಞೂ ನಾಳೆ ವಾಪಸ್ ಬರುತ್ತೆ. ಓಕೆ, ಸ್ನಾನ ಎಲ್ಲ ಮಾಡಿ ಆಯಿತು. ಇನ್ನು ಊಟ ಎಲ್ಲ ಮಾಡಲಿಕ್ಕುಂಟು. ಇವತ್ತು ಸಂಜೆಗೆ ಸಿಂಪಲ್ ಏನಾದರೂ ಇಟ್ಟಿದ್ದೀವಿ, ಯಾಕಂದರೆ ಇಡೀ ದಿನ ಇವತ್ತು ಸ್ವಲ್ಪ ಹೆವಿ ತಿಂದಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಹೇಳಿ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಅಲ್ಲಿಂದಲೇ ನಾವು. ಓಕೆ, ಇನ್ನು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ರೇಯರ್ ಆಗಬೇಕು, ಪ್ರೇಯರ್ ಆಗಿ ಆಮೇಲೆ ಇದು ಮಾಡೋದು. ಅಮ್ಮ ಕೂಡ ಕಾಯ್ತಾ ಇದ್ದಾರೆ. ಮತ್ತು ಸ್ವಲ್ಪ ಸಾರು ಅದೆಲ್ಲ ಬಿಸಿ ಮಾಡಲಿಕ್ಕುಂಟು ಅಂತ ಹೇಳುವಾಗ ನೆನಪಾಯಿತು. ಸುಮ್ಮ ಕೆಲವರು ಕೆಲವರು ತುಂಬ ಚೆನ್ನಾಗಿ ಹೇಳ್ತಾರೆ, ಅಂದರೆ ನೀವು ಹೇಳುವ ಮೊದಲು ಅಮ್ಮ ನಿಮಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಇನ್ನು ಕೆಲವರು ತುಂಬ ಸ್ವಲ್ಪ ಒರಟಾಗಿ ಹೇಳ್ತಾ ಇರ್ತಾರೆ ನನಗೆ, ನಿಮಗೆ ಎದ್ದು ಇದು ಮಾಡಲಿಕ್ಕೆ ಆಗೋದಿಲ್ವಾ, ನೀವು ಅಮ್ಮನ ಹತ್ರ ಎಂತ ಮಾಡಿಸೋದು ಹಾಗೆ ಹೀಗೆ ಅಂತ ಹೇಳಿ, ಅವರಿಗೆ ಮೊದಲೇ ಹುಷಾರಿಲ್ಲ ಹಾಗೆ ಹೀಗೆ ಅಂತ ಹೇಳಿ. ಅಮ್ಮ ಈಗ ಹುಷಾರಾಗಿದ್ದಾರೆ ಒಂದು. ಹಾಗೂ ಅಮ್ಮ ಹುಷಾರಿಲ್ಲದಿದ್ದರೆ ನಮಗೆ ಗೊತ್ತುಂಟು ಅವರನ್ನು ಹೇಗೆ ನೋಡ್ಕೊಳ್ಬೇಕು, ಏನು ಮಾಡಬೇಕು ಅಂತೇಳಿ. ನಮಗಿಂತ ಜಾಸ್ತಿ ಯಾರಿಗೆ ಗೊತ್ತಿರುತ್ತೆ ನಮ್ಮಮ್ಮನನ್ನು ಹೇಗೆ ನೋಡ್ಬೇಕಂತ ಹೇಳಿ ಅಲ್ವಾ. ಹಾಗೂ ನಾನು ಅವರಿಗೆ ಸ್ವಲ್ಪ ಫ್ರೀನೇ ಬಿಟ್ಟಿದ್ದೀನಿ ಯಾವಾಗಲೂ. ಯಾಕೆ ಗೊತ್ತುಂಟ, ಅವರಿಗೆ ಸ್ವಲ್ಪ ಕೆಲಸ ಮಾಡೋದು ಇಷ್ಟ. ನಿಮ್ಮ ಮನೇಲಿ ಕೂಡ ಅಮ್ಮಂದಿರೆಲ್ಲ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ಅವರಿಗೆ ಸುಮ್ಮನೆ ಕೂತ್ಕೊಂಡ್ರೆ ಒಂಥರ ಫೀಲ್ ಆಗೋದು, ಒಂಥರ ಆಗುತ್ತೆ, ಹುಷಾರಿಲ್ಲದಂಗೆ ಹಾಗೆಲ್ಲ ಇರ್ತಾರೆ. ಆದರೆ ಅವರಿಗೆ ನಾವು ಸ್ವಲ್ಪ ಲೂಸ್ ಆಗಿಬಿಟ್ರೆ, ಅಂದರೆ ಕೆಲಸ ಮಾಡೋದು ಅವರವರ ಇದರಲ್ಲಿದ್ದರೆ ಅವರು ತುಂಬ ಚೆನ್ನಾಗಿರ್ತಾರೆ. ಹಾಗೆ ಅವರಿಗೆ ಬೆಳಿಗ್ಗೆ ಎದ್ದು ನಾನು ಕೇವಲ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಿಡ್ತೀನಿ, ಮತ್ತು ಕೆಲವೊಮ್ಮೆ ಸಾರೆಲ್ಲ ಮಾಡ್ತಾರೆ ಅವರು. ಯಾಕಂದರೆ ನಾನು ಆವಾಗ ಏನಾದರೂ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ತೀನಿ.
ವಿಡಿಯೋಸ್ ಮಾಡೋದಿರಲಿ ಅಥವಾ ಏನಾದರೂ ಬೇರೆ ಮನೆದು ಕೆಲಸ, ಕ್ಲೀನಿಂಗ್ ಕೆಲಸ ಅದೆಲ್ಲ ಇರುತ್ತಲ್ವ, ಅದರಲ್ಲೆಲ್ಲ ಬ್ಯುಸಿ ಆಗ್ತೀವಿ ನಾವು. ಹಾಗೆ ಅಮ್ಮನಿಗೆ ಒಬ್ಬರಿಗೆ ಬಿಡೋದಿಲ್ಲ, ಅವ್ರು ಪ್ರೀತಿಯಿಂದ ಬೆಳಿಗ್ಗೆ ಎದ್ದು ನಮಗೋಸ್ಕರ ಮಾಡ್ತಾರೆ. ಅದು ನಾವು ಅವರಿಗೆ ಅಂತಲೇ ಹೇಳಿ ಇಟ್ಟಿದ್ದೀವಿ, ಅದು ಬೆಳಿಗ್ಗಿನ ಒಂದು ಬ್ರೇಕ್ಫಾಸ್ಟ್ ಮಾಡೋದು. ಅವರು ಅದು ಮಾಡದಿದ್ರು ಉಂಟಲ್ಲ, ಮೊದಲು ಕೆಲಸದವ್ರು ಕೂಡ ಇಟ್ಟಿದ್ವಿ ಅಲ್ಲ, ಮಾಡದಿದ್ರೆ ಅವರಿಗೆ ಒಂಥರ ಆಗೋದು, ನಾನೇನು ಕೆಲಸ ಮಾಡೋದಿಲ್ವ, ಎಂತ ಫೀಲ್ ಆಗುತ್ತೆ ನಂಗೆ ಗೊತ್ತಿಲ್ಲ ಅವರಿಗೆ. ಹಾಗೆ ಕೆಲಸವ್ರು ಇದ್ದರೂ ಅದನ್ನು ಹೋಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಅದರಲ್ಲಿ ಯಾವತ್ತೂ ಅಡ್ಡ ಹೋಗುದಿಲ್ಲ ಅವರಿಗೆ. ಅವರ ಮನೆ ಇದು, ಅವ್ರಿಗೆ ಹೇಗೆ ಬೇಕು, ಅವ್ರು ಮೊದಲಿಂದಲೂ ಹೇಗೆ ಇದ್ದರು ಹಾಗೆಯೇ ನಾನು ಈಗ ಬಿಟ್ಟಿದ್ದೇನೆ. ಸೊಸೆ ಬಂದ ಮೇಲೆ ಏನು ಬೇರೆ ಚೇಂಜಸ್ ಆಗೋದಿಲ್ಲ. ಅವರಿಗೆ ನಾನು ಹೆಲ್ಪ್ ಮಾಡ್ತೇನೆ ಬಿಟ್ಟರೆ ಅವರ ಇದರಲ್ಲಿ ನಾನು ಅಡ್ಡ ಹೋಗೋದಿಲ್ಲ. ಹಾಗಾಗಿ ಕೆಲವರು ತುಂಬ ಹೇಳ್ತಾರೆ, ನಮಗೆ ಗೊತ್ತುಂಟು ಅಮ್ಮನಿಗೆ ಹೇಗೆ ನೋಡಬೇಕು, ಏನು ನೋಡಬೇಕು ಅಂತ ಹೇಳಿ. ನೆಕ್ಸ್ಟ್ ನಾನು ಅವರನ್ನೇನು ನಮ್ಮ ಅತ್ತೆ ಅಂತ ಹೇಳಿ ನೋಡೋದಿಲ್ಲ, ಅವ್ರು ನಮ್ಮ ಅಮ್ಮನೇ. ಈಗ ನೀವು ಮನೆಯಲ್ಲಿ ನಿಮ್ಮ ಅಮ್ಮ ಇದ್ದರೆ ನೀವು ಹೇಗೆ ಅವರು ಮಾಡಿ ನಿಮಗೆ ಕೊಡೋದಿಲ್ವಾ, ನೀವು ತಿನ್ನೋದಿಲ್ವಾ? ಆದರೆ ಸೊಸೆ ಆದರೆ ಯಾಕೆ ಆ ರೀತಿ ಯೋಚನೆ ಮಾಡೋದು? ನಿಮಗೆ ಯಾವಾಗಲೂ ಅಮ್ಮ ಅಂದರೆ ಅತ್ತೆ ಅಮ್ಮನಾಗಿರಬೇಕು, ಆದರೆ ಬೇರೆಯವರಿಗೆ ಅಮ್ಮನಾಗಿ ನೋಡುವಾಗ ನಿಮಗೆ ನೋಡಲಿಕ್ಕೆ ಆಗೋದಿಲ್ಲ. ಆ ರೀತಿ ಯಾಕೆ ಮಾಡ್ತೀರಾ ಅಂತ ನಂಗೆ ಗೊತ್ತಾಗೋದಿಲ್ಲ. ಹೇಳ್ತಾರಲ್ಲ, ಹೆಣ್ಣು ಹೆಣ್ಣಿಗೆ ಶತ್ರು ಅಂತೇಳಿ, ಹಾಗೇನಾ ಅಥವಾ ನಮಗೆ ಸಿಗೋದು ಇನ್ನೊಬ್ಬರಿಗೆ ಹೇಗೆ ಸಿಗುತ್ತೆ ಅಂತ ಹೇಳಿ ಅದು ಮತ್ಸರನ ನಂಗೆ ಗೊತ್ತಾಗಲ್ಲ. ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ನಾವು ಒಬ್ಬರನ್ನೊಬ್ಬರು ತುಂಬ ಅಂಡರ್ಸ್ಟ್ಯಾಂಡ್ ಮಾಡ್ತೀವಿ. ಅವ್ರಿಗೆ ಏನು ಬೇಕು ಅವರು ನನಗೆ ಮಾಡಿಕೊಡ್ತಾರೆ, ನನಗೆ ಏನು ಅಥವಾ ಅವರಿಗೆ ಏನು ಬೇಕು ನಾನು ಮಾಡಿಕೊಡ್ತೀನಿ. ಈ ರೀತಿ ನಾವು ಚೆನ್ನಾಗಿದ್ದೀವಿ. ಹಾಗಾಗಿ ಸುಮ್ಮನೆ ನೀವು ಇಲ್ಲಿ ಬಂದು ಬ್ಯಾ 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 ಮಾಡೋದು, ಅದರಿಂದ ಏನು ಸಂಬಂಧ ಚೇಂಜ್ ಆಗಲ್ಲ. ಅದರ ಬದಲು ನಮ್ಮನ್ನು ನೋಡಿ ನೀವು ಸುಧಾರಿಸ್ಲಿಕ್ಕೆ ಕಲೀರಿ, ನೀವು ಚೆನ್ನಾಗಾಗಿ ನಿಮ್ಮ ಫ್ಯಾಮಿಲಿಯಲ್ಲಿ ಚೆನ್ನಾಗಾಗಿ. ಸುಮಾರು ಜನ ಹೇಳ್ತಾರೆ ನಿಮ್ಮನ್ನು ನೋಡಿ ನಾವು ಕಲ್ತಿದ್ದು ತುಂಬ ಉಂಟು ನಿಮ್ಮ ಫ್ಯಾಮಿಲಿಯನ್ನು ಅಂತ ಹೇಳಿ. ಹಾಗೆ ನೀವು ಮನೆಯಲ್ಲಿ ಸುಮ್ಮನೆ ಜಗಳ ಅದು ಇದು ಮಾಡೋದಕ್ಕಿಂತ ಆಗುದಾಗೆ ಹೋಗುತ್ತೆ. ನಮ್ಮ ಮನೆಯಲ್ಲಿ ಕೂಡ ಜಗಳ ಆಗಲ್ಲ ಅಂತ ಇಲ್ಲ, ಜಗಳ ಆಗುತ್ತೆ, ನಾವು ಕೂಡ ಮನುಷ್ಯರೇ, ಜಗಳ ಆಗುತ್ತೆ. ಆದರೆ ನಾವು ಅದನ್ನು ಎಳೆಯುವುದಿಲ್ಲ, ಅದನ್ನು ಅದನ್ನೇ ಮನಸ್ಸಲ್ಲಿ ಇಟ್ಟು ಕೂರುವುದಿಲ್ಲ. ಒಮ್ಮೆ ಆಯಿತು ಜಗಳ ಪ್ಯಾ ಪ್ಯಾ ಮಾತಾಡಿದ್ರು ಬಿಟ್ವಿ, ಆಮೇಲೆ ಒಂದಾದ್ವಿ. ಆ ರೀತಿ ಆ ರೀತಿ ಇದ್ದರೆ ಮಾತ್ರ ಎಲ್ಲರೂ ಖುಷಿಯಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ರೆ ನಾವು ಜಗಳ ಆಡ್ತಾ ಇದ್ದರೆ ಮನೆಯಲ್ಲಿ ಎಲ್ಲರೂ ಕೂಡ ದುಃಖದಿಂದ ಇರ್ತಾರೆ, ನಮ್ಮ ಮಕ್ಕಳಿರಲಿ, ನಮ್ಮ ಗಂಡಂದಿರಿರಲಿ, ಎಲ್ಲರೂ. ಅದ್ರ ಬದಲು ನಾವು ಖುಷಿಯಿಂದ ಇರೋಣ, ಆಯಿತು ಒಂದು ಮಾತು ಬಂತು ಹೋಯ್ತು ಅಂತ ಹೇಳಿ ಸುಮ್ಮನೆ ಇರಿ. ಆವಾಗ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ನಿಮಗೆ. ಓಕೆ, ಈ ರೀತಿ ಇರಿ, ಸುಮ್ಮನೆ ಯಾರ ಸಂಬಂಧ ಹಾಳು ಮಾಡಲಿಕ್ಕೆ ಬರಬೇಡಿ. ಓಕೆ, ಇವತ್ತಿನ ನಿಮಗೆ ಇದು ಲೆಸನ್. ಯಾರು ಸುಮ್ಮನೆ ಎಲ್ಲದರಲ್ಲೂ ಕಾಲು ಅಡ್ಡ ತಂದು ಮಾತಾಡ್ತಾರೆ ನೋಡಿ ಅಂಥವರಿಗೆ. ಓಕೆ, ಎಲ್ಲರಿಗೂ ಬಾಯ್ ಬಾಯ್. ನನಗೆ ಅಲ್ಲಿ ಕೆಲಸ ಉಂಟು.